Hi friends, welcome to my channel TV ಕಥೆಗಳು. ಬನ್ನಿ, ಕರ್ಣ ಸೀರಿಯಲ್ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ನಿಧಿ ಅವರು ಜೈಲಿನಿಂದ ಬಿಡುಗಡೆ ಮಾಡಿರ್ತಾರೆ. ಹಾಗೆ ಈ ಕಡೆ ನಿಧಿಯವರು ತುಂಬಾ ಬೇಜಾರಲ್ಲಿ ಇರ್ತಾರೆ. ಹಾಗೆ ಅವರು ಅಳ್ತಾ ಅವರು ಯಾವುದೋ ಲೋಕದಲ್ಲಿ ಚಿಂತೆ ಮಾಡ್ತಾ ಹೊರಗೆ ಬರ್ತಾರೆ. ಆಗ ಅದೇ ಸಮಯಕ್ಕೆ ಈ ಕಡೆ ಕರ್ಣ ಸರ್ ಕೂಡ ಅಲ್ಲಿ ಬಂದು ಇಳಿತಾರೆ. ಹಾಗೆ ನಿಧಿನ ನೋಡಿ ನಿಧಿ ನಿಧಿ ಅಂತ ಕರೀತಾರೆ. ಆಗ ನಿಧಿಗೂ ಕೂಡ ಏನು ಕೇಳಿಸ್ದೆ ಸುಮ್ಮನೆ ಹೋಗ್ತಾರೆ. ಆಗ ಜೋರಾಗಿ ನಿಧಿ ನಿಂತ್ಕೋ ಅಂತ ಇಲ್ಲಿ ಕರೆದಾಗ ಆಗ ನಿಧಿ ಕೂಡ ಕರ್ಣ ಸರ್ನ ನೋಡಿ ಅವರೇ ತುಂಬ ಬೇಜಾರಲ್ಲಿ ಇರುವಾಗ ಬೇಗ ಓಡಿ ಬಂದು ಅವರನ್ನ ತಪ್ಕೊಳ್ತಾರೆ. ಹಾಗೆ ತಪ್ಕೊಂಡು ಅವರು ತುಂಬಾನೇ ಅಳ್ತಾ ಇರ್ತಾರೆ. ಆಗ ಈ ಕಡೆ ಕರ್ಣ ಸಾರು, ನಿಧಿ ಏನಾಯ್ತು, ಯಾಕೆ ಅಳ್ತಾ ಇದೀಯಾ ಅಂತ ಇಲ್ಲಿ ಕೇಳ್ತಾರೆ. ಆಗ ನಿಧಿ ಏನು ಕೂಡ ಹೇಳದೆ ಸುಮ್ಮನೆ ಅಳ್ತಾ ಇರ್ತಾರೆ. ಆಗ ಈ ಕಡೆ ನಿಧಿನ ಆ ಕಡೆ ಕರ್ಕೊಂಡು ಹೋಗಿ ಹಾಗೆ ಸಮಾಧಾನ ಮಾಡಿ ಅಲ್ಲಿ ಕೇಳ್ತಾರೆ, ಯಾಕೆ ನಿಧಿ ಏನಾಯ್ತು, ಯಾಕೆ ನೀನು ನೈಟ್ ಎಲ್ಲ ಪೊಲೀಸ್ ಸ್ಟೇಷನಲ್ಲಿ ಇದ್ದೆ ಅಂತ ಇಲ್ಲಿ ಕೇಳ್ತಾರೆ. ಆಗ ನಿಧಿ ಕೂಡ, ಸರ್ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನನಗೆ ತುಂಬಾನೇ ಬೇಜಾರಾಗಿದೆ, ನನಗೆ ಯಾರ ಹತ್ರ ಮಾತಾಡಲಿಕ್ಕೂ ಇಷ್ಟ ಆಗ್ತಾ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆಗ ಕರ್ಣ ಸಾರು, ನೀನು ಹೇಳ್ದೆ ನಾವು ಏನಂತ ತಿಳ್ಕೊಳ್ಳೋದು, ಹೇಳು ನಿಧಿ ಏನಾಯ್ತು ಅಂತ ಹೇಳು ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ನಿಧಿ ಅವರು ಹೇಳ್ತಾರೆ, ಸಂಜಯ್ ಈ ತರ ನನ್ನ ಒಂದು ಕೇಸಲ್ಲಿ ಸಿಕ್ಕಾಕ್ಸಿದ್ದ, ಹಾಗೆ ಆ ಪೊಲೀಸರು ಕೂಡ ನನ್ನನ್ನು ಇಟ್ಕೊಂಡು ಹೋಗಿದ್ರು. ಹಾಗೆ ಅಲ್ಲಿ ಸಂಜಯ್ ಬಂದ, ಹಾಗೆ ನಾನು ಅವನು ಬಿಡಿಸ್ತಾನೇನೋ ಅಂತ ತಿಳ್ಕೊಂಡೆ, ಆದರೆ ಅವನು ಇನ್ಸ್ಪೆಕ್ಟರ್ ಜೊತೆ ಸೇರಿ ನನಗೆ ತುಂಬಾನೇ ಟಾರ್ಚರ್ ಕೊಟ್ಟ, ಹಾಗೆ ಅಸಭ್ಯವಾಗಿ ವರ್ತನೆ ಮಾಡಿದ, ಹಾಗೆ ಕೆಟ್ಟ ಕೆಟ್ಟ ಮಾತುಗಳನ್ನು ಮಾತಾಡ್ದ, ಮತ್ತೆ ಕಾನ್ಸ್ಟೇಬಲ್ಗೂ ಕೂಡ ಅವರು ತುಂಬಾನೇ ರೂಢಾಗಿ ವರ್ತನೆ ಮಾಡಿದ್ರು, ಮತ್ತೆ ನನ್ನನ್ನು ಕೂಡ ಡ್ಯಾನ್ಸ್ ಮಾಡಿಸಿದ್ರು, ಮತ್ತೆ ನಿನ್ನ ಫೋನ್ ಬಂದಾಗ ಕೂಡ ಅವರು ನನಗೆ ಕೊಡಲೇ ಇಲ್ಲ, ನಾನು ಎಷ್ಟು ಬೇಡಿಕೊಂಡೆ, ನಾನು ಅಂಥವಳಲ್ಲ, ನಾನು ಅಂಥ ಕೆಲಸ ಮಾಡಲ್ಲ ಅಂತ ಎಷ್ಟು ಬೇಡ್ಕೊಂಡೆ ಸರ್, ಆದರೂ ಅವರು ಕರುಣೆ ಇಲ್ಲದೇ ನನಗೆ ತುಂಬಾ ಟಾರ್ಚರ್ ಕೊಟ್ಟರು. ಆ ಸಂಜಯ್ ಕೂಡ ಇನ್ಸ್ಪೆಕ್ಟರ್ ಜೊತೆಯಲ್ಲಿ ಸೇರಿಕೊಂಡು ತುಂಬಾ ಟಾರ್ಚರ್ ಕೊಟ್ಟ, ನಿನ್ನ ಜೊತೆ ಯಾರೂ ಇಲ್ಲ, ಹಾಗೆ ನಿನ್ನ ಬಿಡಿಸ್ಲಿಕ್ಕೂ ಯಾರೂ ಬರಲ್ಲ, ನಿನ್ನ ಬೆನ್ನ ಹಿಂದೆ ಕೂಡ ಯಾರೂ ಇಲ್ಲ, ನೀನು ಇಲ್ಲಿಂದ ಹೋಗ್ಲಿಕ್ಕೆ ಟ್ರೈ ಮಾಡಬೇಡ, ಇನ್ನು ಮೇಲೆ ನೀನು ಇಲ್ಲೇ ಅಂತ ಹೇಳಿ ತುಂಬಾನೇ ಟಾರ್ಚರ್ ಕೊಟ್ಟ ಅಂತ ಇಲ್ಲಿ ಹೇಳ್ತಾರೆ. ಆಗ ಅದನ್ನು ಕೇಳಿ ಕರ್ಣ ಸಾರಿಗೂ ಕೂಡ ತುಂಬಾನೇ ಕೋಪ ಬರುತ್ತೆ. ಆಗ ಈ ಕಡೆ ನಿಧಿ, ಅವನಿಗೆ ಒಂದು ಗತಿಯನ್ನು ನಾನು ಕಾಣಿಸೇ ಕಾಣಿಸ್ತೇನೆ, ನೀನು ಊಟ ಮಾಡಿದೆ ಅಂತ ಇಲ್ಲಿ ಕೇಳ್ತಾರೆ.
ಇಲ್ಲ ಕರ್ಣ ಸರ್, ನನಗೆ ಊಟ ಮಾಡಲಿಕ್ಕೂ ಮನಸ್ಸಿಲ್ಲ, ನನ್ನನ್ನು ನನ್ನ ಪಾಡಿಗೆ ಬಿಟ್ಟುಬಿಡಿ, ನಾನು ಹೋಗ್ಬಿಡ್ತೇನೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಕರ್ಣ ಸರ್ ಕೂಡ, ನಿಧಿ ಏನ್ ಮಾತಾಡ್ತಾ ಇದೀಯಾ, ನಿನಗಂತ ನಾನು ಇಲ್ವಾ? ಲೋಕದವರು ಎಷ್ಟೇ ಮಾತಾಡಿದ್ರು ನಾನು ನಿನ್ನನ್ನು ನನ್ನ ಮನಸ್ಸಿನಿಂದ ಅಂತ ಕೆಟ್ಟ ಭಾವನೆಗಳಿಗೆ ಹೋಲಿಸೋದಿಲ್ಲ, ಹಾಗೆ ಯೋಚನೆನೂ ಮಾಡೋದಿಲ್ಲ. ನೀನು ಏನು ಅಂತ ನನಗೆ ಗೊತ್ತು, ಅಷ್ಟು ಸಾಕು ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ನಿಮ್ಮ ಅಕ್ಕ ಮತ್ತೆ ಅಜ್ಜಿ ಕೂಡ ನಿನಗೋಸ್ಕರ ಅಲ್ಲಿ ಕಾಯ್ತಾ ಇದ್ದಾರೆ, ಅವರನ್ನ ಬಿಟ್ಟು ನೀನು ಎಲ್ಲಿಗಂತ ಹೋಗ್ತಾ ಇದ್ದೀಯಾ? ನೀನು ನನ್ನ ಮಾತು ಕೇಳಿ, ನಿನ್ನ ಜೊತೆ ನಾನಿಲ್ಲಿದ್ದೇನೆ, ನೀನು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಂಡ್ಬೇಡ, ಬಾ ಹೋಗೋಣ ಅಂತ ಹೇಳ್ತಾರೆ. ಹಾಗೆ ಈ ಕಡೆ ಕರ್ಣ ಸರ್ ಕೂಡ ನಿಧಿಗೆ ಅಲ್ಲಿ ತಿಂಡಿಯನ್ನ ತೆಗೆದುಕೊಂಡು ಅವರೇ ತನ್ನ ಕೈಯಾರ ತಿಂಡಿಯನ್ನ ತಿನ್ನಿಸ್ತಾರೆ. ಹಾಗೆ ಈ ಕಡೆ ತುಂಬಾ ಬೇಜಾರಲ್ಲಿ ನಿಧಿ ಕೂಡ ಇರ್ತಾರೆ. ಅದನ್ನ ಚಿಂತೆ ಮಾಡ್ತಾ ಮಾಡ್ತಾ ಅವರ ಹೆಗಲ ಮೇಲೆ ಮಲಗ್ತಾ ಇರ್ತಾರೆ. ಆಗ ಅದನ್ನ ನೋಡಿ ಕರ್ಣ ಸರ್ಗೆ ಇನ್ನೂ ಕೋಪ ಬರುತ್ತೆ. ಆಗ ಅವರಿಗೆ ತಿಂಡಿ ಎಲ್ಲ ಮಾಡಿಸಿ ಹಾಗೆ ಈ ಕಡೆ ಬಾಕ್ಸಿಂಗ್ ಗ್ಲೌಸ್ ಅನ್ನ ತಗೊಂಡು ಅವನಿಗೆ ಒಂದು ಗತಿಯನ್ನ ಕಾಣಿಸ್ಬೇಕು ಅಂತ ಹೇಳಿ ಮನೆಗೆ ಹೋಗ್ತಾರೆ. ಆಗ ಈ ಕಡೆ ನಿತ್ಯ ಮತ್ತೆ ಅಜ್ಜಿ ಕೂಡ ನಿಧಿನ ನೋಡಿ ತುಂಬಾನೇ ಖುಷಿ ಆಗ್ತಾರೆ. ಆಗ ಅಜ್ಜಿ ಕೂಡ ಓಡ್ ಬಂದು ನಿಧಿ ಏನಾಯ್ತು ಏನಾಯ್ತು ಅಂತ ಇಲ್ಲಿ ಕೇಳ್ತಾರೆ. ಹಾಗೆ ನಿತ್ಯ ಕೂಡ ಏನಾಯ್ತು ಏನಾಯ್ತು ಅಂತ ಇಲ್ಲಿ ಕೇಳ್ತಾ ಇರ್ತಾರೆ. ಆಗ ಮನೆಯವರೆಲ್ಲರೂ ಯಾಕೆ ನಿಧಿ ಪೊಲೀಸ್ ಸ್ಟೇಷನ್ ಅಲ್ಲೇ ಇದ್ದೆ, ನೈಟ್ ಎಲ್ಲ ಏನಾಯ್ತು ಅಂತ ಇಲ್ಲಿ ಕೇಳ್ತಾ ಇರ್ತಾರೆ. ಆಗ ಕರ್ಣ ಸರ್ ಕೂಡ ನೀವು ಅವಳನ್ನ ಈಗ ಏನು ಕೇಳಬೇಡ್ರಿ, ಅವಳನ್ನ ಸ್ವಲ್ಪ ಹೊತ್ತು ಅವಳ ಪಾಡಿಗೆ ಬಿಟ್ಟುಬಿಡಿ, ಆಮೇಲೆ ಎಲ್ಲ ವಿಷಯನ ನಾವು ಹೇಳ್ತೇವೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ನಿತ್ಯ ಕೂಡ ನಿಧಿನ ರೂಮಿಗೆ ಕರ್ಕೊಂಡು ಹೋಗಿ ಕೇಳ್ತಾರೆ, ಏನಾಯ್ತು ನಿಧಿ ಹೇಳು ಅಂತ ಇಲ್ಲಿ ಹೇಳ್ತಾರೆ. ಆಗ ನಿಧಿ ಅಕ್ಕನ್ನ ತಪ್ಕೊಂಡು ಹೇಳ್ತಾರೆ, ಸಂಜಯ್ ಈ ತರ ನನ್ನ ಕೇಸಲ್ಲಿ ಸಿಕ್ಕಾಕ್ಸಿದ್ದ, ಹಾಗೆ ತುಂಬಾನೇ ತೊಂದರೆ ಕೊಟ್ಟ, ಟಾರ್ಚರ್ ಕೊಟ್ಟ ಅಂತ ಇಲ್ಲಿ ಹೇಳ್ತಾರೆ. ಆಗ ನಿತ್ಯನು ಕೂಡ ಅವನಿಗೆ ಒಂದು ಗತಿ ಕಾಣಿಸ್ಲೇಬೇಕು, ಬಾ ಹೋಗೋಣ ಅಂತ ಹೇಳಿ ಇಲ್ಲಿ ಕೈಯನ್ನ ಎಳೆದುಕೊಂಡು ಹೋಗ್ತಾರೆ. ಆಗ ಕರ್ಣ ಸರ್ ಬಂದು ಅವರ ಕೈಯನ್ನ ಬಿಡಿಸಿ, ನಿತ್ಯ ನಾನು ಅವನಿಗೆ ಪಾಠ ಕಲಿಸ್ತೇನೆ, ನೀನು ಸುಮ್ಮನೆ ಇರು ಅಂತ ಹೇಳಿ ಅವರನ್ನ ಬಿಟ್ಟು ನಿಧಿನ ಕೈಯನ್ನು ಹಿಡ್ಕೊಂಡು ಹೋಗಿ ಅಲ್ಲಿ ಸಂಜಯ್ ಕೂಡ ಬಾಕ್ಸಿಂಗ್ ಆಡ್ತಾ ಇರ್ತಾರೆ. ಆಗ ಕರ್ಣ ಸರ್ ಹೇಳ್ತಾರೆ, ಸಂಜಯ್ ನಿನ್ ಜೊತೆ ನಾನು ಒಂದು ಆಟ ಆಡ್ಬೋದಾ ಅಂತ ಇಲ್ಲಿ ಕೇಳ್ತಾರೆ. ಆಗ ಸಂಜಯ್ ಕೂಡ ನೀನಾ, ನಿನ್ ಕೈಯಲ್ಲಿ ಏನು ಆಗಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಕರ್ಣ ಸಾರು ಏನಾಗಲ್ಲ, ಒಂದು ಚಾನ್ಸ್ ನನಗೆ ಕೊಟ್ಟು ನೋಡು ಅಂತ ಇಲ್ಲಿ ಹೇಳ್ತಾರೆ. ಆಗ ಆಯ್ತು ಬಾಬಾ, ನೀನೇ ಮಣ್ಣು ಮುಕ್ಕೋದು ಅಂತ ಇಲ್ಲಿ ಹೇಳ್ತಾರೆ. ಆಗ ಕರ್ಣ ಸಾರು ಕೂಡ ತುಂಬಾನೇ ಹೊಡಿತಾರೆ. ಆಗ ನಿಧಿ ಕೂಡ ಟೆನ್ಷನಲ್ಲಿ ನೋಡ್ತಾ ಇರ್ತಾರೆ. ಅವರನ್ನ ಚೆನ್ನಾಗಿ ಸಂಜೆನ ಹೊಡೆದು ಅವರನ್ನ ಕೆಳಗೆ ಬೀಳಿಸ್ತಾರೆ. ಆಗ ನಿಧಿಗೆ ಕೂಡ ಇಲ್ಲಿ ತುಂಬಾನೇ ಖುಷಿ ಆಗಿರುತ್ತೆ. ಆಗ ನನ್ನ ಬೆನ್ನಿಂದೆ ಯಾರು ಇಲ್ಲ ಅಂತ ಹೇಳ್ತಾ ಇದ್ದೆ ಅಲ್ಲ, ನೋಡು ನನ್ನ ಬೆನ್ನಿಂದೆ ಕರ್ಣ ಸಾರ್ ಇದ್ದಾರೆ, ಅವರು ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಟು ಕೊಡೋದಿಲ್ಲ ಅಂತ ಹೇಳಿ ಸರಿಯಾಗಿ ಹೊಡೀರಿ ಕರ್ಣ ಸರ್ ಅವರಿಗೆ, ಹೊಡೀರಿ ಹೊಡೀರಿ ಅಂತ ಹೇಳಿ ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇರ್ತಾರೆ.
ಹಾಗೆ ಈ ಕಡೆ ಕರ್ಣಗೂ ತುಂಬಾನೇ ಅವರಿಗೆ ಕೋಪ ಇರುತ್ತೆ. ಅವರನ್ನ ಚೆನ್ನಾಗಿ ಹೊಡೆದು ಬರ್ತಾರೆ. ಆಗ ಈ ಕಡೆ ಇನ್ನೊಂದು ಆಟ ಆಡೋಣ ಅಂತ ಇಲ್ಲಿ ಹೇಳ್ತಾರೆ. ಆಗ ಸಂಜಯ್ ಕೂಡ ಬೇಡ ಬೇಡ, ನನಗೆ ಸಾಕಾಗಿದೆ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ನೀನು ಹೆಣ್ಮಕ್ಕಳ ವಿಷಯಕ್ಕೆ ಇನ್ನೊಂದು ಸಾರಿ ಯಾವುದೇ ಕಾರಣಕ್ಕೂ ಬರಬಾರ್ದು, ಅವರಿಗೆ ಯಾವುದೇ ರೀತಿ ಟಾರ್ಚರ್ ಕೊಡಬಾರ್ದು ಅಂತ ಹೇಳಿ ವಾರ್ನಿಂಗ್ ಕೊಟ್ಟು ಬರ್ತಾರೆ. ಹಾಗೆ ಈ ಕಡೆ ಅದನ್ನ ನೋಡಿ ನಿಧಿಗೆ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಕರ್ಣ ಸರ್ ಕೂಡ ನನ್ನನ್ನು ತುಂಬಾನೇ ಪ್ರೀತಿಸ್ತಾರೆ, ಅವರು ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಟು ಕೊಡೋದಿಲ್ಲ ಅಂತ ಹೇಳಿ ನಿಧಿನೂ ಕೂಡ ತುಂಬಾನೇ ಪ್ರೀತಿಯಿಂದ ಅವರನ್ನ ಅಪ್ಕೊಳ್ತಾಳೆ. ಆಗ ಕರ್ಣ ಸಾರು ಹೇಳ್ತಾರೆ, ಆಗ ನಿಧಿ ನೀನು ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ, ನಿನ್ನ ಜೊತೆ ನಾನಿದ್ದೇನೆ, ನಿನಗೆ ಏನೇ ಸಮಸ್ಯೆ ಬಂದರೂ ಕೂಡ ನೀನು ನನ್ನ ಹತ್ರ ಬಂದು ಹೇಳು, ಹಾಗೆ ನಿನಗೆ ಏನೇ ಕಷ್ಟ ಬಂದರೂ ನಿನ್ನನ್ನು ಬಿಡಿಸ್ಲಿಕ್ಕೆ ನಾನು ಬಂದೇ ಬರ್ತೇನೆ, ನೀನು ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ, ಯಾವುದೇ ಕಾರಣಕ್ಕೂ ಭಯ ಪಡಬೇಡ ಅಂತ ಹೇಳಿ ಕರ್ಣ ಸಾರು ಅವ್ರ ಮುಂದೆನೆ ಹೇಳ್ತಾರೆ. ಇಂಥ ಎಷ್ಟೋ ವಿಷ ಜಂತುಗಳು ಬಂದರೂ ಅವರನ್ನು ತುಳಿಲಿಕ್ಕೆ ನಾನು ಸಿದ್ಧವಾಗಿರ್ತೇನೆ, ನೀನು ಯಾವುದೇ ಕಾರಣಕ್ಕೂ ಭಯ ಪಡದೆ ಮುನ್ನುಗ್ತಾ ಇರು ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಆಗ ನಿಧಿನೂ ಕೂಡ ತುಂಬಾನೇ ಧೈರ್ಯದಿಂದ, ಆಯ್ತು ಸರ್, ನೀವಿರೋದ್ರಿಂದ ನನಗೆ ಯಾವುದೇ ತೊಂದರೆ ಇಲ್ಲ, ನೀವು ಯಾವಾಗಲೂ ನನ್ನ ಜೊತೆ ಇರ್ತೀರಾ ಅಂತ ನನಗೆ ತುಂಬಾನೇ ಖುಷಿ ಆಗುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಕರ್ಣ ಸರು ಕೂಡ ಬಾ ನಿಧಿ ಇಲ್ಲಿಂದ ಹೋಗೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಹಾಗೆ ಮನೆಯವರೆಲ್ಲರೂ ಕೂಡ ತುಂಬಾನೇ ಗಾಬರಿಯಿಂದ ಯಾಕೆ ಅವರು ಜೈಲಲ್ಲಿದ್ದರು ಅಂತ ಟೆನ್ಷನ್ ಇರ್ತಾರೆ. ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.